ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಆಸೆ ಸೀರಿಯಲ್ ಸಂಚಿಕೆ ಏನಾಗುತ್ತೆ ಬನ್ನಿ ನೋಡೋಣ. ನಿನ್ನೆ ಶಾಂತಿಗೆ ಮದರ್ಸ್ ಡೇ ಮಾಡೋಣ ಅಂತೇಳಿ ಸೂರ್ಯ ಕೇಕನ್ನು ತಂದು ಎಲ್ಲ ಕಟ್ ಮಾಡಿ ರೆಡಿ ಮಾಡೋಕ್ಕೆ ಅವರು ಎಲ್ಲ ಮಾಡಿದರು, ಏರ್ಪಾಟ್ ಮಾಡಿದರು. ಶಾಂತಿ ಕೂಡ ತುಂಬ ಫೀಲಿಂಗಲ್ಲಿ ಕೇಕ್ನು ಕೂಡ ಕಟ್ ಮಾಡಿದರು. ಕಟ್ ಮಾಡಿ ಇನ್ನೇನು ಸೂರ್ಯನಿಗೆ ತಿನ್ನಿಸ್ಬೇಕಿತ್ತು. ಸೂರ್ಯನಿಗೆ ತಿನ್ನಿಸ್ಬೇಕಾದಾಗ ಅವಳು ಈಗೋ ಅಡ್ಡ ಬರುತ್ತೆ, ಅಂದರೆ ಏನೋ ಒಂದು ಘಟನೆ ನಡೆದಿರುತ್ತೆ ಹಿಂದೆ. ಹಾಗಾಗಿ ಅವಳು ಹೋಗಿ ಬಾಯಲ್ಲಿ ಇಡಬೇಕಂತ ಹೇಳಿ ಇನ್ನೇನು ಬಾಯಲ್ಲಿ ಇಡಬೇಕಿತ್ತು, ಅವಳು ಇಡೋದೇ ಇಲ್ಲ ಶಾಂತಿ ಕೇಕ್ನ, ಹಂಗೆ ಹೊರಟೋಗಿರ್ತಾಳೆ. ತುಂಬ ಫೀಲ್ ಮಾಡ್ಕೊತಾನೆ, ಅಳ್ತಾ ಇರ್ತಾನೆ. ರಂಗನಾಥ್ ಅವ್ರು ಕೂಡ ಅಷ್ಟೇ, ಇವಳು ಯಾವತ್ತೂ ಚೇಂಜ್ ಆಗಲ್ಲ ಬಿಡು ಅಂತೇಳಿ ಹಗ್ ಮಾಡಿ ಸಮಾಧಾನ ಮಾಡಿ ಸೂರ್ಯನಿಗೆ ಅಳೋದನ್ನ ಕಮ್ಮಿ ಮಾಡ್ತಾರೆ. ತಿರ್ಗಾ ಮೀನಾ ಕೂಡ ಅವಳ ಪಾಡಿಗೆ ಅವಳು ಹೊರಟೋಗ್ತಾಳೆ, ರೀ ಸಮಾಧಾನ ಮಾಡ್ಕೊಳ್ರಿ ಅಂತ ಹೇಳಿ. ಪಾಪ ಇಲ್ಲಿ ಸೂರ್ಯ ಅಮ್ಮ ಅಂತ ಬರೀತಾನೆ ಅವ್ವಿನ ಮೇಲೆ. ತಿರ್ಗಾ ಅಪ್ಪ ಏನು ನಡೆದಿದೆ ಅಂತ ಹೇಳಿ ಮೀನಿಗೆ ಖಂಡಿತವಾಗ್ಲೂ ಗೊತ್ತಿಲ್ಲ ಅಪ್ಪ, ನೀವು ಏನು ಹೇಳಕ್ಕೆ ಹೋಗಬೇಡಿ ಅವಳ ಹತ್ರ, ತುಂಬಾ ಫೀಲ್ ಮಾಡ್ಕೊತಾಳೆ, ಅದಕ್ಕೆ ನಾನು ಯಾವತ್ತೂ ಏನು ಹೇಳಿಲ್ಲ ಅಂತ ಅಂದಾಗ ಇಲ್ಲಿ ಮೀನಾ ಕೂಡ ಸುಮ್ಮನೆ ನೋಡ್ತಾ ಇರ್ತಾಳೆ, ಏನಿರ್ಬೋದು ನನ್ನಿಂದ ಮುಚ್ಚಿಡ್ತಿದಾರಲ್ವ ಇವರು ಅಂತ ಹೇಳ್ಬಿಟ್ಟು ಅವಳು ಕೂಡ ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿ ಸೂರ್ಯ ಹೂವಲ್ಲಿ ದೊಡ್ಡದಾಗಿ ಅಮ್ಮ ಅಂತ ಬರೆದು ಪಾಪ ಫೀಲಿಂಗಿಂದ ಸುಮ್ಮನೆ ನಿಂತಿರ್ತಾನೆ. ಇಲ್ಲಿ ಮೀನಾ ಕೂಡ ತುಂಬ ಬೇಜಾರಾಗಿರುತ್ತೆ ಅವಳಿಗೂ ಕೂಡ, ಹೀಗಾಯ್ತಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಹೂವು ಕಟ್ತಾ ಇರ್ತಾಳೆ. ಎಲ್ಲ ಮುಗಿಸಿ ಆದಮೇಲೆ ಇಲ್ಲಿ ಶಾಂತಿ ಬರ್ತಾಳೆ. ಶಾಂತಿ ಬಂದ ತಕ್ಷಣವೇ ಯಾಕೆ ಇಲ್ಲಿ ಮನೆ ತುಂಬ ಕೂತ್ಕೊಂಡು ಹೂವು ಕಟ್ತಾ ಇದೀಯ ಅಂತಂದಾಗ, ಮತ್ತೆ ಜಾಗ ಐತಲ್ಲ ಆ ಕಡೆಯಿಂದ ಹೋಗಿ ಅಂತ ಅಂದಾಗ, ಇಲ್ಲೊಂದು ಮಂಚ, ಇಲ್ಲೊಂದು ಹೂವು ಕಟ್ಟೋದು, ಆ ಕಡೆಯಿಂದ ಹೋಗಕ್ಕೆ ನನಗೆ ಇಷ್ಟ ಇಲ್ಲ, ನಾನು ಇಲ್ಲಿಂದನೇ ಹೋಗಬೇಕು ಅಂತ ಹೇಳ್ತಾಳೆ. ಅತ್ತೆ ಯಾಕತ್ತೆ ಈ ರೀತಿ ಎಲ್ಲ ಮಾತಾಡ್ತೀರಾ, ನನಗೆ ಅರ್ಜೆಂಟ್ ಇದೆ ಅತ್ತೆ ಅಂತ ಹೇಳ್ಬಿಟ್ಟು ಆರ್ಡರ್ ಬಂದಿದೆ, ಹಾಗಾಗಿ ಹೂವು ಕಟ್ಕೊಂಡು ತಗೊಂಡೋಗ್ಬೇಕಂತಂದರೆ ನೀನೇನು ಪಾಪ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಲ್ವಾ, ಅದಕ್ಕೆ ಆರ್ಡರ್ ಬರುತ್ತೆ ಬಿಡು ನಿನಗೆ ಅಂತೇಳಿ ಮಾತಾಡ್ತಾ ಇರ್ತಾರೆ. ಯಾಕತ್ತೆ ಈಗ ಮಾತಾಡ್ತಾ ಇದ್ದೀರಾ ಅಂತಂದಾಗ, ಅಲ್ಲ ಕಣೆ ಅಡುಗೆ ಏನೇ ಮಾಡಿದ್ದೀಯ ನೀನು, ಅಡುಗೆ ಬಿಸಿ ಅಡುಗೆ ಬೇಕಲ್ವೇನೆ, ಅದು ಮಧ್ಯಾಹ್ನದ ಯಾರ ತಿಂತಾರೆ ಬೆಳಗ್ಗೆ ಮಾಡಿರೋದು ಅಂತ ಬೈದಾಗ, ಅತ್ತೆ ಬಿಸಿ ಮಾಡ್ಕೊಡ್ತೀನತ್ತೆ ನಾನೇನೆ ತಿನ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಂಗೆ ಹೇಳಿದ ತಕ್ಷಣ ಇಲ್ಲಿ ಸೂರ್ಯ ಬರ್ತಾನೆ. ಸೂರ್ಯ ಬಂದು ಅವಳು ಸಪೋರ್ಟಾಗಿ ಮೀನಾ ಸಪೋರ್ಟಾಗಿ ಮಾತಾಡಿದಾಗ, ಓ ಬಂದ್ಬಿಟ್ಟ ಇಲ್ಲಿ, ಅವಳು ಸಪೋರ್ಟಾಗಿ ಇವನೊಬ್ನು ಬಂದ್ಬಿಟ್ಟ ಇಲ್ಲಿ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ಮೀನು ಇದ್ಕೊಂಡು ಬೈತಾಳೆ, ರೀ ನೀವು ಸುಮ್ಮನಿರ್ರಿ, ಏನು ಮಾತಾಡ್ಬೇಡ್ರಿ ಅಂತ ಒಂದ್ಸರಿ ಅಲ್ವಾ ನಿಮ್ಗೆ ಹೇಳೋದು ಅಂತ ಅಂದಾಗ, ಇಲ್ಲಿ ಶಾಂತಿ ಇದ್ಕೊಂಡು ಓಹೋ ಒಬ್ರಿಗೊಬ್ರು ಸಪೋರ್ಟಾಗಿ ಬಂದ್ಬಿಡ್ತಾರೆ. ಏ ಮೀನಾ, ನನಗೆ ಬಿಸಿ ಊಟನೇ ಬೇಕು, ನನಗೆ ಬೆಳಗ್ಗೆದು ತಿನ್ನೋಕ್ಕಾಗಲ್ಲ, ಬೇಜಾರು ಮಾಡ್ಕೋಬೇಡ ನೀನು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಮೀನಾ ಇದ್ಕೊಂಡು, ಅತ್ತೆ ಯಾಕತ್ತೆ ಅಷ್ಟೊಂದೆಲ್ಲ ಊಟ ಹಾಗೇ ಇದೆಯಲ್ಲ, ನಾನೆಲ್ಲ ಬಿಸಿ ಮಾಡಿಕೊಟ್ಟು ನಿಮಗೆ ಕೊಡ್ತೀನಿ ಬನ್ನಿ, ಬಾಕ್ಸಿಗೆ ಹಾಕ್ಕೊಡ್ಲಾ ಅಂತ ಕೇಳ್ತಾಳೆ. ಓ ಬಾಕ್ಸಿಗೆ ಹಾಕ್ಕೊಡ್ತಾಳಂತೆ, ಅದು ಮಧ್ಯಾಹ್ನ ತಿನ್ನೋರ್ಗೆ ಹಾಗೇನೆ ಇರುತ್ತಾ ಅಂತ ಕೂಡ ಹೇಳ್ತಾರೆ. ಇಲ್ಲಿ ರಂಗನಾಥ್ ಅವ್ರು ಬರ್ತಾರೆ, ಏನೇ ನಿಂದ ರಾಮಣ್ಣವು, ಅವಳೇನೋ ಅವಳು ಕೆಲಸ ಮಾಡ್ಕೊತಿದ್ದಾಳೆ, ಬಾ ನಾನೇನೆ ಊಟನ ಬಿಸಿ ಮಾಡ್ಕೊಡ್ತೀನಿ ಅಂತಂದಾಗ, ರೀ ಆ ಊಟನ ಬಿಸಿ ಮಾಡ್ಕೊಂಡು ತೊಗೊಂಡೋದ್ರೆ ಮಧ್ಯಾಹ್ನದವರೆಗೂ ಇರುತ್ತಾ, ತಣ್ಣಗಾಗಲ್ವ ಊಟ ಅಂತ ಕೂಡ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ನನಗೆ ಬಿಸಿ ಊಟನೇ ಆಗಬೇಕು, ಏ ಮೀನಾ ಬಿಸಿ ಊಟ ಮಾಡಿಕೊಂಡು ನೀನು, ನಾನು ಡ್ಯಾನ್ಸ್ ಕ್ಲಾಸ್ ಹತ್ರ ಇರ್ತೀನಿ, ನೀನು ತೊಗೊಂಡು ಬಾ ಅಲ್ಲಿಗೆ ಊಟ ಅಂತ ಅಂದಾಗ, ಅದೇ ನನಗೆ ತುಂಬ ಕೆಲಸ ಇದೆ ಅತ್ತೆ, ನಾನು ಯಾರ್ಯಾರಿಗೂ ಹೂವನ್ನೆಲ್ಲ ಹಾಕಬೇಕು, ಇವಾಗ ಬರೋಕ್ಕಾಗಲ್ಲ ಅಂತ ಕೂಡ ಮೀನಾ ಹೇಳಿದಾಗ, ಓ ಏನು ಮಿನಿಸ್ಟ್ರಿ ಕೆಲಸ ಇವಳಿಗೆ, ಪಾಪ ನನಗೆ ಊಟ ತಂದು ಕೊಡೋಕ್ಕಾಗಲ್ವಂತೆ ಇವಳಿಗೆ, ನೀನೇ ತಂದು ಕೊಡಬೇಕು ಊಟ ಅಂತ ಅಂದಾಗ ರಂಗನಾಥ್ ಅವ್ರು ಇದ್ಕೊಂಡು ನಾನು ಫ್ರೀಯಾಗಿರ್ತೀನಿ, ನಾನೆಲ್ಲ ತೊಗೊಂಡು ಬರ್ತೀನಿ ನಡಿ ನಿನಗೆ ಬಿಸಿ ಊಟ ಅಂತ ಹೇಳ್ತಾನೆ. ಹಂಗೆ ಹೇಳ್ದಾಗ, ರೀ ನಿನಗೆ ಮೊದಲೇ ಎದೆ ನೋವು, ನೀನು ನನಗೆ ಊಟ ತೊಗೊಂಡು ಬಿಸಿಲಲ್ಲಿ ಬರ್ತೀಯಾ ಅಂತ ಅಂದಾಗ ಮೀನಾ ಇದ್ಕೊಂಡು, ರೀ ಅತ್ತೆ ನಾನೇನಾದ್ರು ಹೇಳಿದ್ನ ಮಾವ ತಗೊಬರ್ತಾನೆ ಊಟ ಅಂತ ಹೇಳ್ಬಿಡ್ತಾರೆ. ಏನು ಗಂಡನ ಮೇಲೆ ಅಷ್ಟೊಂದು ಪ್ರೀತಿ ಅಂತ ಸೂರ್ಯ ಅಂತಾನೆ. ಸೂರ್ಯ ಅಂದ ನನ್ನ ಗಂಡನ ಮೇಲೆ ನನಗೆ ಪ್ರೀತಿ ಇರವಲ್ವಾ, ನೀನು ಈ ರೀತಿ ಮಾತಾಡ್ತೀಯಲ್ಲ ಅಂತ ಸೂರ್ಯನೂ ಶಾಂತಿ ಇಬ್ಬರು ಜಗಳ ಆಡ್ತಾರೆ. ಮೀನಾ ಇದ್ಕೊಂಡು, ರೀ ಸುಮ್ಮನಿರಿ ದಯವಿಟ್ಟು ನೀವೇನು ಮಾತಾಡ್ಬಿಡಿ ದಯವಿಟ್ಟು, ಆಯಿತು ನಡಿಯತ್ತೆ ನಾನು ಊಟ ತೊಗೊಂಡು ಬರ್ತೀನಿ ಅಂತ ಪಾಪ ಅವಳೇ ಒಪ್ಕೊತಾಳೆ. ಒಪ್ಕೊಂಡ ತಕ್ಷಣವೇ ಇಲ್ಲಿ ಸೂರ್ಯ ಇದ್ಕೊಂಡು, ಓ ಏನಪ್ಪ ಇದಂತೂ ನೋಡೋಕ್ಕಾಗ್ತಾಯಿಲ್ಲ ನನಗೆ, ಇಷ್ಟೊಂದೆಲ್ಲ ಅತಿಯಾಗಿ ಇಷ್ಟೊಂದು ಕೆಲಸ ಮಾಡಿದ್ರು ಕೂಡ ಬೆಳಗ್ಗೆ ತಿಂಡಿ ಮಾಡಬೇಕು, ಮನೆ ಕ್ಲೀನ್ ಮಾಡ್ಕೋಬೇಕು, ಹೂವು ತಗೊಂಡೋಗಿ ಕೊಟ್ಟು ಬರಬೇಕು, ಇಷ್ಟೆಲ್ಲ ಕೆಲಸ ಮಾಡಿದ್ರು ಅವಳಿಗೆ ಬೈತಿಯಲ್ಲ ನೀನು, ಇನ್ನೆಂಥ ಸಕ್ಕರೆ ನೀನು ಅಂತ ಹೇಳ್ಬಿಟ್ಟು ಸೂರ್ಯ ಬೈದಾಗ, ರೀ ನಿಮಗೆ ಎಷ್ಟು ಸರಿ ಹೇಳೋದು ನಾನು, ನೀವು ದಯವಿಟ್ಟು ಸಪೋರ್ಟಾಗಿ ಮಾತಾಡಬೇಡಿ, ಸುಮ್ಮನೆ ಇರಿ, ಸೈಲೆಂಟಾಗಿದ್ದರೆ ಸರಿ ಇವಾಗ ಅಂತ ಹೇಳ್ಬಿಟ್ಟು ಸೂರ್ಯನೇ ಮೀನಾನೇ ಬೈತಾಳೆ ಸೂರ್ಯನ. ಅಂದರೆ ನೀನು ಸಪೋರ್ಟಾಗಿ ಮಾತಾಡಬೇಡ ಅಂತ ಹೇಳ್ಬಿಟ್ಟು, ಆಯ್ತಾಯ್ತು ಇರಲಿ, ನನಗೆ ಫಸ್ಟು ಊಟ ತೊಗೊಂಡು ಬಿಸಿ ಊಟ ಮಾಡ್ಕೊಂಡು ತಗೊಬರ್ಬೇಕು ಡ್ಯಾನ್ಸ್ ಕ್ಲಾಸ್ ಹತ್ರ ಅಂತ ಹೇಳ್ಬಿಟ್ಟು ಶಾಂತಿ ಸರಿ ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅದೇ ಹೋಗ್ತಾಳೆ. ಹೋದ ತಕ್ಷಣನೇ ಇಲ್ಲಿ ರಂಗನಾಥ್ ಅವರು, ಯಪ್ಪಾ ದೇವರೇ ಇವಳಂತೂ ನನಗೆ ಸಹಿಸ್ಕೊಂಡು ಸಾಕಾಗಿ ಹೋಗ್ಬಿಟ್ಟಿದೆ, ಹಿಮ ರಾಕ್ಷಸಿ ಇವಳು, ಏನು ಇದು ಮಾಡ್ತಾಳೆ ಅಂತಂದರೆ ಸಾಕಾಗಿ ಹೋಗಿದೆ ಇವಳ ಹತ್ರ ಅಂತ ಹೇಳ್ಬಿಟ್ಟು ಅವನಂತೂ ತುಂಬ ಬೇಜಾರು ಮಾಡ್ಕೋತಾನೆ. ಇಲ್ಲಿ ಮೀನನ್ ಮೇಲೆ ಇವನು, ರೀ ನಿಮ್ಗೇನಾದ್ರು ಬೇಕಿತ್ತಾ ಅಂತಂದಾಗ ಮೀನಾ ನನ್ನ ಮಾತಾಡ್ಸ್ಬೇಡ ಟೂ ಅಂತ ಅಂತಾನೆ. ಟೂ ಅಂದ ತಕ್ಷಣ ಇಲ್ಲಿ ರಂಗನಾಥ್ ಅವ್ರು ಇದ್ಕೊಂಡು ಅವಾಗವಾಗ ಇರ್ಬೇಕು ಹೇಳಿ, ಮಧ್ಯದಲ್ಲಿ ಈ ರೀತಿ ಸಂಸಾರದ ಮಧ್ಯದಲ್ಲಿ ಟೂ ಎಲ್ಲ ಇರಬೇಕು ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಇಲ್ಲಿ ಮನೋಜ್ ಆಫೀಸಲ್ಲಿ ಇರ್ತಾನೆ. ಒಬ್ರು ಯಾರೋ ಕಸ್ಟಮರ್ ಬಂದಿರ್ತಾರೆ, ವಾಷಿಂಗ್ ಮಿಷನ್ ಬೇಕು ಅಂತ ಹೇಳ್ಬಿಟ್ಟು ಅವ್ರ ಕೆಲಸದಾರನ್ನ ಕರೆದ್ಬಿಟ್ಟು ವಾಷಿಂಗ್ ಮಿಷನ್ ತೋರಿಸೋಗು ಅಂತ ಕಳಿಸ್ತಾರೆ. ಇಲ್ಲಿ ಇನ್ನೊಬ್ರು ಇವತ್ತು ರೌಡಿ ಎಂಟ್ರಿ ಆಗ್ತಾರೆ. ರೌಡಿ ಎಂಟ್ರಿ ಆದ ತಕ್ಷಣವೇ ಅವರು, ಇದೇನಾ ಮನೋಜು ಶಾಂತಿ ಓಮ್ಲೆಕ್ಸ್ ಅಂತ ಹೇಳ್ಬಿಟ್ಟು ಹೆಸರನ್ನ ಹೇಳ್ಕೊಂಡು ಅಂದರೆ ಆ ಶೋರೂಮ್ ಹೆಸರನ್ನ ನೋಡಿಕೊಂಡು ಬರ್ತಾನೆ. ಒಳಗಡೆ ಒಂದು ಏನೋ ಒಂದು ಫಾರಮ್ ತೊಗೊಂಡು ಬರ್ತಾನೆ. ಇಲ್ಲಿ ಯಾರು ಬೇಕಿತ್ತು ಅಂತ ಕೇಳಿದಾಗ, ಸರ್ ಏನಾದ್ರು ಏನು ಬೇಕಿತ್ತು ಸರ್ ನಿಮಗೆ, ವಾಷಿಂಗ್ ಮಿಷನ್ ಏನಾದರೂ ಫ್ರಿಜ್ಜು ಆ ಥರ ಏನಾದ್ರು ಬೇಕಿತ್ತಾ ಅಂತಂದಾಗ, ಇಲ್ಲ ನನಗೇನು ನಾನು ಫ್ರಿಜ್ ತೊಗೊಳಕ್ಕೆ ಬಂದಿಲ್ಲ ಇಲ್ಲಿ ಅಂತಂದಾಗ, ಮತ್ತೇನು ಬೇಕಿತ್ತು ಸರ್ ಅಂದಾಗ, ನೀವು ಮನೋಜ ಅಂತ ಕೇಳ್ತಾನೆ. ಹೌದು ಅಂತಂದಾಗ, ನೀವೇ ಬೇಕಿತ್ತು ಅಂತ ಅಂದಾಗ, ಏನಾಗಬೇಕಿತ್ತು ಸರ್ ಅಂದಾಗ, ನನಗೆ ಏನಾಗಬೇಕಿತ್ತು ಅಂತಂದರೆ ಆ ಚೀಟಿನ ತೊಗೊಂಡು ಕೊಡ್ತಾನೆ ಮನೋಜ್ಗೆ. ಆ ಚೀಟಿನ ತೊಗೊಂಡು ಕೊಟ್ಟ ತಕ್ಷಣವೇ ಮನೋಜು ಇನ್ನೇನು ಆ ಚೀಟಿನ ಓಪನ್ ಮಾಡಿ ನೋಡೋ ಅಷ್ಟರಲ್ಲಿ ಅಲ್ಲಿ ರೌಡಿ ಇರೋದೇ ಇಲ್ಲ, ಎಸ್ಕೇಪ್ ಆಗಿರ್ತಾನೆ ಅದನ್ನು ಕೊಟ್ಬಿಟ್ಟು. ಅಲ್ಲಿ ಮಾತಾಡೋಕ್ಕೂ ಅವನು 2 ನಿಮಿಷ ನಿಂತ್ಕೊಳ್ಳೋದಿಲ್ಲ. ಆವಾಗ ಮನೋಜ್ ಇದ್ಕೊಂಡು ಅದನ್ನು ಚೀಟಿ ಇಸ್ಕೊಂಡು ಇನ್ನೇ ಹಿಂಗೆ ನಿಂತಿರ್ತಾನೆ, ಅವ್ನು ಆಲ್ರೆಡಿ ಹೊರ್ಟೋಗಿರ್ತಾನೆ. ಇವನು ಎಲ್ಲೋದ್ನಪ್ಪ ಇವನು ಇಷ್ಟು ಬೇಗ ಅಂತೇಳಿ ಸುತ್ತು ನೋಡ್ತಾ ಇರ್ತಾನೆ. ಅಲ್ಲಿ ಕೆಲಸ ಮಾಡೋರ್ನ ಕೂಡ ಕರೆದುಬಿಟ್ಟು ಕೇಳ್ತಾನೆ, ಎಲ್ಲೋದ್ರು ಇಲ್ಲಿ ನಿಂತಿದ್ನಾರಲ್ಲ ಒಬ್ಬರು ಅಂತಂದಾಗ, ಸರ್ ಅವ್ರು ಆಲೇ ಹೊರಟೋದ್ರಲ್ಲ ಅಂತಂದ ತಕ್ಷಣ ಹೊರಗಡೆ ಓಡ್ ಬರ್ತಾನೆ ಮನೋಜು. ಹೊರಗಡೆ ಓಡ್ ಬಂದುಬಿಟ್ಟು ಎಲ್ಲ ಕಡೆನೂ ನೋಡ್ತಾನೆ, ಅವ್ನು ಇರೋದೇ ಇಲ್ಲ ಅಲ್ಲಿ. ಆ್ಯಕ್ಚುಲಿ ಅಲ್ಲೇ ತುಂಬ ಟೆನ್ಷನ್ ಆಗಿಬಿಡುತ್ತೆ, ಇದೇನಪ್ಪ ಇವನು ಏನೋ ಫಾರಮ್ ಬೇರೆ ಕೊಟ್ಟೋಗಿದ್ದಾನೆ ಅಂತ ಹೇಳ್ಬಿಟ್ಟು ಫಾರಮ್ನ ಅಲ್ಲೇ ಓಪನ್ ಮಾಡಬೇಕು ಅಂತ ಹೇಳಿ ಓಪನ್ ಮಾಡ್ತಾನೆ. ಓಪನ್ ಮಾಡಿದ ತಕ್ಷಣವೇ ಅದರಲ್ಲಿ ಏನು ಮೆನ್ಷನ್ ಮಾಡಿರ್ತಾರೆ ಅಂತಂದರೆ, ಒಬ್ಬನು ಕೊಲೆಗಾರ ಅಂತ ಬರೆದಿರ್ತಾರೆ, ನಿನ್ನ ತಮ್ಮ ಒಬ್ಬರು ಕೊಲೆಗಾರ ಅಂತ ಬರೆದಿರ್ತಾರೆ, ಒಬ್ಬರು ಕೊಲೆ ಮಾಡ್ತಾರೆ ಅಂತ ಹೇಳಿ ಬರೆದಿರ್ತಾರೆ, ಒಬ್ಬರು ಸಾಯ್ತಾರೆ ಅಂತ ಬರೆದಿರ್ತಾರೆ, ಇನ್ನೊಂಥರ ಬೇರೆದೇನೋ ಬರೆದಿರ್ತಾರೆ. ಹಾಗಾಗಿ ಅವನಿಗೆ ತುಂಬ ಕನ್ಫ್ಯೂಷನ್ ಆಗುತ್ತೆ. ಅಲ್ಲ, ಸೂರ್ಯನಂದ್ರಂತೂ ಖಂಡಿತವಾಗ್ಲೂ ನಂಬೋದು ಬಿಡಿ, ಅವನಂತೂ ಗ್ಯಾರಂಟಿ, ಅವನು ರೌಡಿ ಶೀಟರೇ, ಅವನು ಹೇಳಿದ್ರು ನಂಬ್ತಾರೆ, ನಾನು ಯಾಕೆ ಸಾಯಬೇಕು, ಹಾಂ ಮತ್ತು ರವಿನೂ ಆ ಥರ ಇಲ್ಲ, ಏನಿದು ಇದು ಅಂತೇಳ್ಬಿಟ್ಟು ತುಂಬಾ ಟೆನ್ಷನ್ ಮಾಡ್ಕೊಂಡು ಮನೋಜ್ ಏನಪ್ಪ ಇದು ನನಗಂತೂ ತುಂಬ ಟೆನ್ಷನ್ ಆಗ್ತಿದೆ ಅಂತೇಳಿ ಮನೋಜ್ ಅಂತೂ ಸಿಕ್ಕಾಪಟ್ಟೆ ಟೆನ್ಷನ್ ಮಾಡ್ಕೊಂಡಿರ್ತಾನೆ. ಇಲ್ಲಿ ಇನ್ನು ಶ್ರುತಿನೂ ಹಾಗೆ ರಂಗನಾಥ್ ಅವರು ಊಟ ಮಾಡ್ತಿರ್ತಾರೆ, ಮಧ್ಯಾಹ್ನದ ಊಟ ಮಾಡ್ತಾ ಇರ್ತಾರೆ. ಮವ ಏನು ಸಕ್ಕದಾಗಿ ಮಾಡ್ತಾರೆ ಮವ, ಮೀನವರಂತೂ ಊಟ ಸಕ್ಕದಾಗಿ ಮಾಡ್ತಾರೆ ಬಿಡಿ, ಈ ಥರ ಊಟ ತಿನ್ನೋಕೆ ನಾವಂತೂ ಎಷ್ಟು ಅದೃಷ್ಟ ಮಾಡಿದ್ದೀವೋ ಅಂತ ಹೇಳ್ಬಿಟ್ಟು ಮಾತುಕತೆ ನಡೆಸ್ತಾ ಇರ್ತಾರೆ. ಮೀನಾಗೆ ಹೇಳ್ತಾರೆ, ಇದು ಎಷ್ಟು ಚೆನ್ನಾಗಿದೆ ಗೊತ್ತಾ ಪಲ್ಯ, ನಾನು ಸೊಪ್ಪಂದರೆ ನನಗೆ ಇಷ್ಟ ಇಲ್ಲ, ಇಷ್ಟು ಚೆನ್ನಾಗಿರೋ ಪಲ್ಯನ ತಿನ್ನಬೇಕು ಅಂತ ಅನ್ಸುತ್ತೆ, ಇನ್ನೊಂದು ಸ್ವಲ್ಪ ಹಾಕ್ರಿ ಮೀನವರೇ ಅಂತ ಕೂಡ ಹೇಳ್ತಾಳೆ ಶ್ರುತಿ. ಅವಾಗ ಇನ್ನೊಂದು ಸ್ವಲ್ಪ ಹಾಕ್ಸ್ಕೊಂಡು ತಿಂತಾಳೆ. ಅದು ತಿಂದಾದ್ಮೇಲೆ ಮತ್ತೆ ಇನ್ನೊಂದು ಸರಿ ಕೇಳ್ತಾಳೆ, ಇನ್ನೊಂದು ಸರಿ ಹಾಕಿ ಅಂತ ಹೇಳ್ಬಿಟ್ಟು ಇನ್ನೊಂದು ಸರಿ ಕೂಡ ಹಾಕ್ತಾಳೆ. ಎಷ್ಟು ಚೆನ್ನಾಗಿದೆ ಗೊತ್ತಾ ಇದು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಎಲ್ರೂ ಮೆಂತ್ಯ ಸೊಪ್ಪನ್ನ ಕಹಿ ಕಹಿ ಅಂತಾರೆ, ಅದನ್ನು ಮಾಡೋ ರೀತಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಶ್ರುತಿ ಅಂತ ಕೂಡ ಹೇಳ್ತಾರೆ. ರಂಗನಾಥ್ ಅವರು ಅಷ್ಟೇ ತುಂಬ ಖುಷಿಯಿಂದ ಊಟ ಮಾಡ್ತಾರೆ. ಆಹಾ, ಎಷ್ಟು ನಾಟಕ ಆಡ್ತೀರಾ ನೀವಿಬ್ಬರು ನನ್ನ ಹೆಂಡ್ತಿ ಎದುರಿಗೆ, ಮಾತಾಡೋದೇ ಇಲ್ಲ ಅಂತ ಹೇಳ್ತೀರಾ, ಆಮೇಲೆ ಇಲ್ಲಿ ನೋಡಿದ್ರೆ ಎಷ್ಟು ಕ್ಲೋಸಾಗಿ ಮಾತಾಡ್ತಾ ಇದ್ದೀರಾ ಅಂತ ರಂಗನಾಥ್ ಅವ್ರು ಹೇಳಿದಾಗ, ಅತ್ತೆ ಮಾವ ಏನಾದರೂ ನಾವು ಮಾಡ್ತಿರೋದು ನಾಟಕ ಅಂತ ಏನಾದ್ರು ಅತ್ತೆ ಗೊತ್ತಾಗಬೇಕು, ನಮ್ಗೆ ರಾಚರ ಬಿಡಿಸ್ಬಿಡ್ತಾರೆ ಮಾವ ಅಂತ ಅಂದಾಗ ಇಲ್ಲಿ ರಂಗನಾಥ್ ಅವ್ರು ಎದುರ್ಸೋಕ್ಕೋಸ್ಕರ ಶಾಂತಿ ಬಂದ್ಲು ಶಾಂತಿ ಅಂತ ಅಂದ್ಬಿಡ್ತಾರೆ. ಹಂಗೆ ಅಂದ ತಕ್ಷಣ ಇಟ್ಬಿಟ್ಟು ಜಗಳ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಸೊ ಶ್ರುತಿ ಅವರೇ ನೋಡಿ ನಾ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅವಳು ಮೀನಾ ಅವ್ರು ಕೂಡ ಅಷ್ಟೇ, ಇಬ್ಬರು ಒಬ್ರಿಗೊಬ್ರು ಜಗಳ ಆಡೇ ಬಿಡ್ತಾರೆ. ಬಾಯಿಗೆ ಬಂದಂಗೆ ಅವಳು ಮಾತಾಡ್ತಾಳೆ, ಇವಳು ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಹಂಗೆ ಮಾತಾಡಿದ ತಕ್ಷಣ ಇಲ್ಲಿ ರಂಗನಾಥ್ ಅವರು ನಗ್ತಾ ಇರ್ತಾರೆ. ಮವ ನಮ್ಮನ್ನೇ ಫುಲ್ ಮಾಡ್ತೀರಾ ನೀವು, ಸುಮ್ಮ ಸುಮ್ಮನೆ ಅತ್ತೆ ಬಂದ್ಲು ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾರೆ. ಮವ ನೀವು ಹೆಂಗೆ ಸಹಿಸ್ಕೊಂಡಿದ್ದೀರಾ ಎಷ್ಟು ದಿನ ಅತ್ತೆನಾ ಅಂತ ಕೇಳ್ತಾಳೆ ಶ್ರುತಿ. ಅಯ್ಯೋ ಇಷ್ಟು ವರ್ಷ ಆಗಿದೆ ಅಮ್ಮ ಮದುವೆಯಾಗಿ, ಅವಳ ಅರ್ಥ ಮಾಡ್ಕೊಳಕ್ಕೆ ನನ್ನಿಂದ ಆಗಿಲ್ಲ ಅಂತಂದಾಗ, ಇನ್ನಷ್ಟಂತೂ ಖಂಡಿತವಾಗ್ಲೂ ಅರ್ಥ ಮಾಡ್ಕೊಂಡೆಲ್ ಬಿಡು ಅಂತಂದಾಗ, ಮವ ಇನ್ನೊಂದು ಹೇಳೋಕೆ ಇಷ್ಟಪಡ್ತೀನಿ, ಶ್ರುತಿ ಮೀನವರು ಎಷ್ಟು ಒಳ್ಳೆಯರಲ್ವ, ಎಷ್ಟೇ ಅತ್ತೆ ಬೈದರೂ ಕೂಡ ಸಹಿಸ್ಕೊತಾರೆ. ಅದೇ ಏನಾದರೂ ನಾನೇನಾದರೂ ಆಗಿದ್ರೆ, ಆ ಜಾಗದಲ್ಲಿ ನಾನೇನಾದ್ರು ಇದ್ದಿದ್ರೆ ಖಂಡಿತವಾಗ್ಲೂ ಸುಳ್ಳಲ್ಲ ಮಾವ, ನಾನಂತೂ ಸಹಿಸ್ಕೊತಾ ಇರಲಿಲ್ಲ ಅಂತೇಳಿ ಶ್ರುತಿ ಹೇಳ್ತಾಳೆ. ಮೀನಾಗೆ ಅಷ್ಟು ಒಳ್ಳೆ ಬುದ್ಧಿ ಇದೆ ಮಾವ, ಅವ್ರಿಗಷ್ಟು ತಾಳ್ಮೆ ಇದೆ, ಅವರಷ್ಟು ತಾಳ್ಮೆ ಯಾರಿಗೂ ಬರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ, ಹೌದಮ್ಮ ಅವಳಿಗೆ ಯಾಕೆ ದ್ವೇಷ ಮಾವ ಅಷ್ಟೊಂದು ಮೀನಾ ಮೇಲೆ, ಅಷ್ಟೊಂದೆಲ್ಲ ಕೆಲಸ ಮಾಡ್ತಾರಲ್ಲ, ಅಷ್ಟು ಚೆನ್ನಾಗೆಲ್ಲ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ತಾರಲ್ಲ ಮನೆ ಅಂದಾಗ ರಂಗನಾಥ್ ಅವ್ರು ಹೇಳ್ತಾರೆ, ಯಾಕೆ ಗೊತ್ತೇನಮ್ಮ, ನಾನು ತಂದಿರೋ ಸೊಸೆ ಅಂತ ಅವಳಿಗೆ ಅಷ್ಟೊಂದು ಇದು, ಯಾಕೆಂದರೆ ಅವಳು ಇಷ್ಟಪಟ್ಟಿರ್ಲಿಲ್ವಲ್ಲ, ನಾನು ತಂದಿರೋ ಸೊಸೆ ಅಂತ ಹೇಳ್ಬಿಟ್ಟು ಈ ರೀತಿ ಎಲ್ಲ ಮಾತಾಡ್ತಿದ್ದಾಳೆ ಕಣಮ್ಮ ಅಂತಂದಾಗ, ಅವ್ವ ಇನ್ನೊಂದು ಸ್ವಲ್ಪ ಊಟ ಬೇಕಾ ಅಂತಂದಾಗ, ಇಲ್ಲ ಬೇಡ ಅಂದಾಗ, ಅವ್ವ ಟೈಮ್ ಆಗುತ್ತೆ, ಅತ್ತೆಗೆ ಊಟನ ರೆಡಿ ಮಾಡ್ತೀನಿ ನಾನು, ಹಾಗಾದರೆ ನಿಮ್ಗೆ ಏನು ಬೇಕು ಹೇಳಿ, ನಾನು ಅದನ್ನು ನಿಮಗೆ ಕೊಟ್ಬಿಟ್ಟು ಹೋಗ್ತೀನಿ ಅಂತಂದಾಗ, ಇಲ್ಲೆಲ್ಲ ಇದೆಯಲ್ಲಮ್ಮ, ನಾವು ಬೇಕಂದರೆ ಬಡಿಸ್ಕೋತೀವಿ, ನೀನು ಹೋಗಮ್ಮ ಅಂತಂದಾಗ, ಅಲ್ಲಿ ಶ್ರುತಿ ಎಲ್ಲನೂ ರೆಡಿ ಮಾಡಿಕೊಂಡು ಮೀನಾ ಊಟ ತೊಗೊಂಡೋಗೋಣ ಅಂತ ರೆಡಿ ಆಗ್ತಾಳೆ. ಎಷ್ಟು ಒಳ್ಳೆ ಮನಸ್ಸಿದೆ ಅಪ್ಪ ಇವಳಿಗೆ, ಅಷ್ಟು ಒಳ್ಳೆ ಮನಸ್ಸನ್ನ ಇಷ್ಟು ನಯಿಸ್ತಾರೆ, ನನಗಂತೂ ತುಂಬ ಬೇಜಾರಾಗ್ತಿದೆ ಶ್ರುತಿ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅವಳು ಕೂಡ ಅಷ್ಟೇ ಮಾವ, ಏನಾದರೂ ನನಗೇನಾದರೂ ಈ ಥರ ಟಾರ್ಚರ್ ಕೊಟ್ಟಿದ್ರೆ ಅತ್ತೆ ನಿಜವಾಗೂ ನಾನಂತೂ ಸಹಿಸ್ಕೋತಾ ಇರಲಿಲ್ಲ ಮಾವ, ಅವ್ರಾಗಷ್ಟೊತ್ತಿಗೆ ಅಷ್ಟೊಂದೆಲ್ಲ ಸಹಿಸ್ಕೋತಾರೆ ಅಂತ ಶ್ರುತಿ ಮತ್ತೆ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ರಂಗನಾಥ್ ಅವ್ರು ಇದ್ಕೊಂಡು ತುಂಬ ಫೀಲ್ ಮಾಡ್ಕೊತಾರೆ, ಎಷ್ಟು ಒಳ್ಳೆ ಮನಸ್ಸಿದೆಯಲ್ಲ ಮಾವ ಅಂತ ಹೇಳಿಬಿಟ್ಟು. ಅವಾಗ ಊಟ ತಗೊಂಡು ನಿನ್ಗೇನು ಬೇಕು ನಿನ್ಗೇನು ಬೇಕಂತೆಲ್ಲ ವಿಚಾರಿಸಿ ಮೀನವರು ಊಟ ತಗೊಂಡು ಬರ್ತಾರೆ. ಅಲ್ಲಿ ಒಂದು ಹತ್ರ ನಿಲ್ಲಿಸ್ತಾರೆ. ನಿಲ್ಲಿಸ್ಬಿಟ್ಟು ಕನಕ ಅಂತೇಳಿ ಮಾತಾಡ್ತಾ ಇರ್ತಾರೆ. ಇಲ್ಲೊಬ್ರು ಅಜ್ಜಿ ತಾತ ಇಬ್ಬರು ಚಪ್ಪಲಿ ಹೊಲಿತಾ ಇರ್ತಾನೆ ತಾತ. ಎದ್ದಳು ಎದ್ದಳು ಅಂತ ಎಷ್ಟು ರಿಕ್ವೆಸ್ಟ್ ಮಾಡಿದ್ರು ಹೆಂಡ್ತಿ ಎದ್ದೊಳೋದೇ ಇಲ್ಲ, ಅಷ್ಟು ನಿರ್ಶಕ್ತಿಯಾಗಿ ಬಿದೋಗಿರ್ತಾರೆ. ಅಂದರೆ ಅವ್ರಿಗೆ ಊಟ ಇರಲ್ಲ, ಚಪ್ಪಲಿ ಹೊಲ್ಕೊಂಡು ಊಟ ಮಾಡ್ತಾ ಇರ್ತಾರೆ ಅವರು. ಆದರೆ ಅವತ್ತು ಊಟ ಇರಲ್ಲ. ಅಲ್ಲಿ ಮೀನಾ ನೋಡ್ಬಿಡ್ತಾಳೆ ಅವ್ರನ್ನ. ನೋಡಿದ ತಕ್ಷಣವೇ ಕನಕ ಒಂದು ನಿಮಿಷ ವೆಯ್ಟ್ ಮಾಡು, ನಾನು ಮಾಡ್ತೀನಿ ನೀವು ಫೋನ್ ಅಂತ ಕಟ್ ಮಾಡಿಬಿಟ್ಟು, ತಾತ ಏನಾಗಿದೆ ಅಜ್ಜಿಗೆ ಅಂತ ಕೇಳ್ತಾಳೆ. ಏನಿಲ್ಲ ಕಣಮ್ಮ, ಇವತ್ತು ಯಾರೂ ವ್ಯಾಪಾರನೇ ಮಾಡಿಲ್ಲ, ಬೆಳಗಿಂದ ಊಟ ಮಾಡಿಲ್ಲ, ನಾವು ಚಪ್ಪಲಿ ಹೊಲ್ಕೊಂಡೆ ಊಟ ಮಾಡೋದು ದಿನಾನ, ಇವತ್ತು ಊಟ ಇಲ್ಲ ಕಣಮ್ಮ ಅಂತ ಹೇಳಿದ ತಕ್ಷಣ ಅವಳಿಗೆ ತುಂಬಾ ಫೀಲ್ ಆಗಿಬಿಡುತ್ತೆ ಮೀನಾಗೆ. ಅವಾಗ ಹೋಗಿ ಊಟ ಅವ್ರ ಅತ್ತೆ ಕೂಡ ಊಟನ ತೊಗೊಂಡು ಬಂದು ಇವ್ರಿಗೆ ಎದ್ದಳಿ ಎದ್ದಳಿ ಅಜ್ಜಿ ಎದ್ದಳಿ ಅಂತ ಎದ್ದಾಳಿಸ್ಬಿಟ್ಟು ಇಬ್ರಿಗೂ ಊಟನ ಹೊಟ್ಟೆ ತುಂಬ ಊಟ ಬಡಿಸ್ತಾಳೆ ಅವರಿಬ್ರಿಗೂ. ಅಂದರೆ ಹಸ್ತೋಟೆಗೆ ಊಟ ಕೊಟ್ಟರೆ ಎಷ್ಟು ಒಳ್ಳೇದಲ್ವ, ಹಂಗೆ ಊಟ ಬಡಿಸ್ತಾಳೆ ಅವಳು. ಊಟ ಬಡಿಸಿದ ತಕ್ಷಣವೇ ಅವರಿಬ್ಬರೂ ಆಶೀರ್ವಾದ ಮಾಡ್ತಾರೆ, ನೀನು ನೂರು ಕಾಲ ನಿನ್ನ ಸಂಸಾರ ನೀನು ಸುಖವಾಗಿರಮ್ಮ, ಚೆನ್ನಾಗಿರೋ ನೂರು ಕಾಲ ನೀನು ಅಂತ ಆಶೀರ್ವಾದ ಮಾಡಿದ ತಕ್ಷಣ ಮೀನಾ ಹೇಳ್ತಾಳೆ, ತಾತ ಇನ್ನೇನು ಒಂದು ಟೈಮ್ ಊಟ ಕೊಟ್ಟಾಗ ನನಗೆ ಸಾಯೋವರೆಗೂ ಚೆನ್ನಾಗಿರೋ ಅಂತ ನನಗೆ ಆಶೀರ್ವಾದ ಮಾಡಿದ್ರೆ ಅದಕ್ಕಿಂತ ಖುಷಿ ಇನ್ನೇನು ಬೇಕು ಅಂತಂದಾಗ, ಅಲ್ಲ ಕಣಮ್ಮ ಯಾರಿಗೆ ತಗೊಂಡೋಗ್ಬೇಕಿತ್ತು ಏನೋ ಊಟ, ಅವ್ರ ಪಾಪ ಹಸ್ಕೊಂಡಿರ್ತಾರಲ್ಲ ಅಂತಂದಾಗ, ಇಲ್ಲ ನೀವು ಯೋಚನೆ ಮಾಡಬೇಡಿ, ನಾನು ಹೋಟ್ಲಲ್ಲಿ ತೊಗೊಂಡೋಗ್ತೀನಿ ಅವ್ರಿಗೆ ಊಟ, ನೀವು ಯೋಚನೆ ಮಾಡಬೇಡಿ, ಊಟ ಮಾಡಿ ಹೊಟ್ಟೆ ತುಂಬ ತಿನ್ನಿ ಅಂತ ಹೇಳಿ ಸಂತೋಷವಾಗಿ ಊಟ ಬಡಿಸ್ತಾಳೆ. ತಿರ್ಗಿ ಆಮೇಲೆ ಊಟ ಎಲ್ಲ ಬಡಿಸಿದ್ದಾದ್ಮೇಲೆ ಅವರು ಕೂಡ ಹೇಳ್ತಾರೆ, ಎಷ್ಟು ಚೆನ್ನಾಗಿ ಒಳ್ಳೆ ಮನಸ್ಸಿದೆಯಮ್ಮ, ಈಗಿನ ಕಾಲದಲ್ಲಿ ಇಷ್ಟು ಒಳ್ಳೆ ಮನಸ್ಸಿದೆ ಅಂದಾಗ ಪರ್ಸಲ್ಲಿ ತೊಗೊಂಡು 200 ರೂಪಾಯಿ ಕಾಸು ಕೂಡ ಕೊಡ್ತಾಳೆ.
ಅಲ್ಲ ಕಣಮ್ಮ, ಊಟನೂ ಕೊಟ್ಟು ಕಾಸು ಕೂಡ ಕೊಡ್ತಿದ್ಯಲ್ಲಮ್ಮ ಅಂತ ಅಂದಾಗ, ಇಲ್ಲಿ ತಗೊಳ್ಳಿ ತಾತ, ಇದನ್ನು ಸಂಜೆಗೆ ಊಟ ಮಾಡ್ಕೊಳ್ಳಿ, ನೀವು ಮತ್ತೆ ಉಪವಾಸ ಇರಬೇಡಿ, ಆಮೇಲೆ ತಿರ್ಗಾ ಅಜ್ಜಿ ಸುಸ್ತಾಗಿ ಬಿದ್ದೋಗ್ತಾರೆ ಅಂತ ಹೇಳಿಬಿಟ್ಟು 200 ರೂಪಾಯಿ ಕಾಸನ್ನ ಕೊಟ್ಟ ತಕ್ಷಣವೇ ಅವರು ಕೂಡ ಈಸ್ಕೋತಾರೆ. ಒಳ್ಳೇದಾಗ್ಲಮ್ಮ, ಸುಖವಾಗಿ ಬಾಳು ನೀನು ಅಂತ ಕಳಿಸ್ತಾರೆ. ಅಲ್ಲಿಗೆ ಮೀನಾ ಎದ್ಬಿಟ್ಟು ಬರ್ತಾಳೆ, ಡ್ಯಾನ್ಸ್ ಕ್ಲಾಸ್ ಹತ್ರ ಬರ್ತಾಳೆ. ಇಲ್ಲಿ ಶಾಂತಿ ಡ್ಯಾನ್ಸ್ ಮಾಡಿಸ್ತಾ ಇರ್ತಾಳೆ, ಎಲ್ಲರಿಗೂ ಡ್ಯಾನ್ಸ್ ಕ್ಲಾಸ್ ಕಳಿಸ್ತಾ ಇರ್ತಾಳೆ. ಅಲ್ಲೊಬ್ರು ಹಿಂದಕ್ಕೆ ಹಿಂದಕ್ಕೆ ನೋಡ್ತಾ ಇರ್ತಾನೆ ಒಬ್ಬ ಹುಡುಗ, ಅಂದರೆ ಒಬ್ಬ ಹುಡುಗಿನ ಲವ್ ಮಾಡ್ತಾ ಇರ್ತಾನೆ, ಅವಳು ಹಿಂದೆ ಇರ್ತಾಳೆ. ಅವಳನ್ನ ಒಂದೇ ಸಮನ ನೋಡ್ಕೊಂಡು ನೋಡ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಇಲ್ಲಿ ಇದ್ಕೊಂಡು ಇವಳು ಇದ್ಕೊಂಡು ಏನೋ ಹಿಂದಕ್ಕೆ ನೋಡ್ತಾ ಇದೀಯ ನೀನು, ಬರೀ ಹಿಂದಕ್ಕೆ ನೋಡ್ಕೊಂಡೆ ಡ್ಯಾನ್ಸ್ ಮಾಡ್ತಿದೀಯ ಅಂತಂದಾಗ ಇಲ್ಲಿ ಶಾಂತಿ ಫ್ರೆಂಡು ಅಬ್ಸರ್ವ್ ಮಾಡ್ತಾಳೆ. ಅಂದರೆ ಅವರಿಬ್ಬರು ಈ ರೀತಿ ಮಾಡೋದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಮತ್ತು ತಿರ್ಗಿ ಹಿಂದೆ ಡ್ಯಾನ್ಸ್ ಮಾಡೋಳೆ ಚೆನ್ನಾಗಿ ಮಾಡ್ತಿರ್ತಾಳೆ. ನೋಡಿ ಅವಳು ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾಳೆ ಡ್ಯಾನ್ಸು, ಅದೇ ರೀತಿ ಎಲ್ಲ ಮಾಡಿ ಫಾಲೋ ಮಾಡಿ ಅಂತ ಹೇಳಿ ಇವಳನ್ನ ಮುಂದೆ ಕಳಿಸ್ತಾಳೆ. ನೀನು ಮುಂದೆ ಹೋಗಿ ಅವ್ರಿಗೆಲ್ಲ ತೋರಿಸು ಡ್ಯಾನ್ಸ್ ಮಾಡೋದು ಅಂತ ಹೇಳ್ಬಿಟ್ಟು. ಇವಳು ಚೆನ್ನಾಗೇ ಡ್ಯಾನ್ಸ್ ಮಾಡೋದು, ಅವರು ಕೂಡ ಅದೇ ರೀತಿ ಮಾಡಬೇಕು ಅನ್ನೋದು ಶಾಂತಿ ಇದಾಗಿರುತ್ತೆ. ಅಂದರೆ ಅವಳು ಕರೆಕ್ಟಾಗಿ ಸ್ಟೆಪ್ ಹಾಕ್ತಾ ಇರ್ತಾಳೆ, ಇವರೆಲ್ಲ ಅವ್ರನ್ನ ನೋಡ್ಕೊಂಡು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಅವನು ಮುಂದಕ್ಕೆ ಬಿಟ್ಟ ತಕ್ಷಣನೇ ಅವಳೇ ನೋಡೋಕ್ಕೆ ಶುರು ಮಾಡ್ತಾನೆ. ಶುರು ಮಾಡಿದ ತಕ್ಷಣ ಇಲ್ಲಿ ಶಾಂತಿ ಫ್ರೆಂಡ್ ಇದ್ಕೊಂಡು ಅವರು ಕೂಡ ಅಷ್ಟೇನೆ, ಏಯ್ ಯಾಕೆ ಇವ್ನು ಹಿಂಗೆ ನೋಡ್ತಾನಲ್ಲ ಅಂತ ಹೇಳ್ಬಿಟ್ಟು ಅವಳಿಗೆ ತುಂಬ ಅನುಮಾನ ಆಗುತ್ತೆ. ಅವಳು ಅದೇ ಥರನೇ ಅವನು ಅದನ್ನೇ ನೋಡ್ತಾನೆ ಇರ್ತಾನೆ ಒಂದೇ ಸಮ, ಇವಳು ಅವ್ರನ್ನೇ ನೋಡ್ತಲೇ ಇರ್ತಾಳೆ. ತಿರ್ಗಾ ಮತ್ತೆ ಇಲ್ಲಿ ಊಟ ತೊಗೊಂಡು ಮೀನಾ ಅವ್ರು ಬರ್ತಾಳೆ ಡ್ಯಾನ್ಸ್ ಕ್ಲಾಸ್ ಹತ್ರ. ಊಟ ತೊಗೊಂಡು ಬಂದ ತಕ್ಷಣವೇ ಊಟ ಒಳಗಡೆ ತೊಗೊಂಡು ಬರ್ತಾಳೆ. ಒಳಗಡೆ ತೊಗೊಂಡು ಬಂದು ಅವರು ಡ್ಯಾನ್ಸ್ ಮಾಡೋದೆಲ್ಲ ನೀಟಾಗಿ ನೋಡ್ಕೋತಾಳೆ. ಸುಮ್ಮನೆ ನೋಡ್ತಾ ಇರ್ತಾಳೆ, ಅಬ್ಸರ್ವ್ ಮಾಡ್ತಾಳೆ ಖುಷಿಯಿಂದ. ಮತ್ತೆ ಊಟ ತೊಗೊಂಡು ಬಂದಿದ್ದೀನಿ ಅತ್ತೆ, ಊಟ ಮಾಡಿ ತೊಗೊಳ್ಳಿ ಅಂತ ಅಂದಾಗ, ಏನೇ ಊಟ ನಾನೇ ಮಾಡಬೇಕಾ ಅಂತ ಬೈತಾಳೆ. ಅವ್ರನ್ನೆಲ್ಲ ಊಟಕ್ಕೆ ನಿಮಗೆ ಒಂದು ಅರ್ಧ ಗಂಟೆ ಟೈಮ್ ಇದೆ, ಎಲ್ಲರೂ ಹೋಗಿ ಊಟ ಮಾಡ್ಕೊಂಡು ಬನ್ನಿ, ನಾವು ಕೂಡ ಊಟ ಮಾಡ್ಬೇಕಂತೇಳಿ ಡ್ಯಾನ್ಸ್ ಮಾಡೋರ್ನೆಲ್ಲ ಕಳಿಸ್ಬಿಡ್ತಾಳೆ. ಮತ್ತು ಇಲ್ಲಿ ಮೀನಾಗೆ, ಅಲ್ಲ ಕಣೆ ನೀವೇ ಊಟ ಮಾಡಿ ಅಂತ ಹೇಳ್ತಿರಲ್ಲ, ತಟ್ಟೆಗೆ ಹಾಕೊಂಡು ಬಂದು ಕೊಟ್ಟರೆ ನಾನು ಇದಾಗ್ಬಿಡುತ್ತಾ ನಿನಗೆ ಅಂತ ಹೇಳಿದ ತಕ್ಷಣನೇ, ಹಾಗೇನಿಲ್ಲ ಅತ್ತೆ, ನನಗೆ ಟೈಮ್ ಆಗುತ್ತೆ, ಸ್ವಲ್ಪ ವರ್ತನೆ ಹೂವುಗಳು ಕೊಡಬೇಕು, ನನಗೆ ತುಂಬ ಕೆಲಸ ಇದೆ ಅಂದಾಗ ಊಟ ಹಾಕೊಂಡು ಬಂದು ಕೊಟ್ಟೋಗು ಅಂತ ಹೇಳಿಬಿಟ್ಟು ತಿರ್ಗಿ ಆಮೇಲೆ ಊಟನ ಹಾಕೊಂಡು ತಗೊಂಡೋಗಿ ಕೊಡ್ತಾಳೆ. ತೊಗೊಂಡೋಗಿ ಕೊಟ್ಟ ತಕ್ಷಣವೇ, ಏನಿದು ಊಟ, ಮನೆ ಊಟ ಅಲ್ವಾ ಇದು, ಹೋಟ್ಲೂಟ ಆಗಿದೆ ಅಂತಂದಾಗ ಮೀನಾ ಇದ್ಕೊಂಡು ಹೌದು ಅತ್ತೆ ಹೋಟ್ಲೂಟನೇ ತಂದಿರೋದು ನಾನು ಅಂತ ಕೂಡ ಹೇಳ್ತಾಳೆ. ಹೌದಾ, ಹೋಟ್ಲೂಟ ಯಾಕೆ ತೊಗೊಬಂದೆ, ಬಿರಿಯಾನಿ ತಂದಿದ್ದೀಯಾ ಅಂತ ಅಂದಾಗ ಹೌದು ಬಿರಿಯಾನಿ ತಗೊಬಂದಿದ್ದೀನಿ ಅಂತ ಕೂಡ ಹೇಳ್ತಾಳೆ. ಇಲ್ಲಿ ಇವರಿಬ್ರು ಕ್ಲೋಸಾಗಿ ಒಬ್ರಿಗೊಬ್ರು ಕೈ ತುತ್ತು ತಿಂತಾ ಇರ್ತಾರೆ ಕ್ಲೋಸಾಗಿ. ಅದನ್ನು ಇವಳು ಮೀನಾ ಅಬ್ಸರ್ವ್ ಮಾಡ್ತಾಳೆ ಅವರಿಬ್ಬರನ್ನ. ಇವ್ರಿಗೂ ಕೂಡ ಊಟ ತೊಗೊಂಡು ಬಂದು ಕೊಡ್ತಾಳೆ. ಊಟ ತೊಗೊಂಡು ಬಂದು ಕೊಟ್ಟ ತಕ್ಷಣವೇ ಇದು ಹೋಟ್ಲೂಟ ಆಗಿದೆ ಬಿರಿಯಾನಿ ಅಂದಾಗ, ಹೌದು ಅತ್ತೆ ನಾನು ಹೋಟ್ಲಲ್ಲೇ ತೊಗೊಂಡು ಬಂದಿರೋದು ಊಟನ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಶಾಂತಿ ಇವಳು ಇದ್ಕೊಂಡು ಶಾಂತಿ ಫ್ರೆಂಡ್ ಇದ್ಕೊಂಡು ದಿನ ದಿನ ಮನೆ ಊಟ ಊಟ ಮಾಡಿ ಬೇಜಾರಾಗಿದೆ ಬಿಡಿ, ಇವತ್ತು ಹೋಟ್ಲೂಟನೇ ತಿನ್ನೋಣ ಅಂತ ಹೇಳ್ಬಿಟ್ಟು ಅವಳು ಕೂಡ ಹಾಗೆ ಅಂತಾಳೆ. ಹಾಗಂದ ತಕ್ಷಣವೇ ಇಬ್ಬರು ಊಟ ಮಾಡ್ತಾ ಇರ್ತಾರೆ. ಹೌದು ಹೌದು, ನನಗೆ ಸಂಜೆ ಬಿಸಿ ಊಟನೇ ಮಾಡಬೇಕು, ನನಗೆ ಹೋಟ್ಲೂಟ ಎಲ್ಲ ಸೆಟ್ ಆಗಲ್ಲ, ಮನೇಲೇ ಮಾಡಿಡ್ಬೇಕು ನೀನು ಊಟನ ಅಂತ ಹೇಳ್ಬಿಟ್ಟು ಮೀನಾಗೆ ಹೇಳ್ತಾಳೆ. ಹೌದು ಅತ್ತೆ, ನಾನು ಸಂಜೆ ಮನೇಲೇ ಊಟನ ಮಾಡ್ತೀನಿ, ಬನ್ನಿ ನೀವು ಮನೆಗೆ ಊಟ ಮಾಡಿ ಬಂತ್ರಿ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಇವರಿಬ್ರು ಖುಷಿಯಲ್ಲಿ ಇಬ್ಬರು ಊಟ ಮಾಡಬೇಕಾದಾಗ ಮೀನಾ ಅವ್ರನ್ನ ನೋಡ್ತಾಳೆ.
ಅತ್ತೆ ನಾನು ಹೊರಡ್ತೀನಿ ಅತ್ತೆ, ನಂಗೆ ಟೈಮ್ ಆಯಿತು ಅಂತ ಬಂದ ತಕ್ಷಣವೇ ಅವ್ರ ಕಡೆ ನೋಡಿಬಿಡ್ತಾಳೆ ಮೀನಾ. ನೋಡಿ ಮತ್ತೆ ಅವ್ರಿಗೆ ಏನು ಮಾತಾಡೋದಿಲ್ಲ, ಅವಳು ಸುಮ್ಮನೆ ಬರ್ತಾಳೆ ನೋಡ್ಕೊಂಡು ಅಷ್ಟೇ, ಏನು ಮಾತಾಡೋದಿಲ್ಲ. ಮೀನಾ ಅವ್ರು ಬಂದರು ಅಂತ ಹೇಳಿದ ತಕ್ಷಣನೇ ಅವರು ಒಬ್ರಿಗೊಬ್ರು ಬಿಟ್ಬಿಟ್ಟು, ಮೀನಾ ಫ್ಯಾಮಿಲಿ ಎಷ್ಟು ಒಳ್ಳೇದಂತ ಗೊತ್ತಾಯ್ತಾ ನಿನಗೆ, ಅಷ್ಟು ತುಂಬ ಒಳ್ಳೆಯವ್ರವರು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ ಹುಡುಗ ಹುಡುಗಿಗೆ. ಹೇಳಿದ ತಕ್ಷಣ ಸುಮ್ಮನೆ ಅವ್ರ ಪಾಡಿಗೆ ಅವರು ಬರ್ತಾರೆ, ಮೀನಾ ಕೂಡ ಹೊರಟು ಬರ್ತಾಳೆ. ಇಲ್ಲಿ ಪೊಲೀಸ್ನವರೆಲ್ಲನ ಚೆಕಿಂಗ್ ಮಾಡ್ತಾ ಇರ್ತಾರೆ. ಅಲ್ಲಿ ಸೂರ್ಯನ ಕಾರ್ ಬರುತ್ತೆ. ನಿಲ್ಸಪ್ಪ ಸೈಡಿ ನಿಲ್ಸಪ್ಪ, ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿದೆಯಾ ಅಂತ ಕೇಳಿದಾಗ ಸೂರ್ಯ ಇದ್ಕೊಂಡು, ಸರ್ ಕರೆಕ್ಟಾಗಿದೆಯಾ ಸರ್, ನನಗೆ ಯಾರೋ ಒಬ್ಬರು ಕಸ್ಟಮರ್ ಕಾಯ್ತಾ ಇದ್ದಾರೆ, ನಾನು ಬೇಗನೆ ಹೋಗಬೇಕು ಅಂತಂದಾಗ ಫಸ್ಟು ತೋರಿಸಿ ಹೋಗಪ್ಪ ನೀನು ಅಂದಾಗ ಅವ್ನು ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡು ಕೆಳಗಡೆ ಇಳಿತಾನೆ. ಇಲ್ಲಿ ಮೀನಾ ತಮ್ಮ ಬಂದ್ಬಿಟ್ಟು ಒಂದು ಗಾಡೀಲಿ ಸ್ಕೂಟಿಲಿ ಬರ್ತಾ ಇರ್ತಾನೆ. ಅಲ್ಲಿ ಪೊಲೀಸ್ನವರು ಅವನು ಕೂಡ ಸೈಡಿಗೆ ಅಡ್ಡ ಹಾಕ್ಬಿಟ್ಟು ಚೆಕ್ ಮಾಡ್ತಾ ಇರ್ತಾರೆ. ಸರ್ ಏನಿಲ್ಲ ಸರ್, ಏನಿಲ್ಲ ಸರ್ ಅಂದಾಗ ಅವ್ನ ಬ್ಯಾಗ್ ತುಂಬ ಬರೀ ಬೀರ್ ಬಾಟಲ್ಗಳೇ ಇರ್ತವೆ. ಅಲ್ಲ ಕಣಯ್ಯ, ಬೀರ್ ಬಾಟಲ್ ತೊಗೊಂಡು ಹೋಗ್ತಿದೆಯಲ್ಲ ಅಂತಂದಾಗ, ಸರ್ ತೊಗೊಂಡೋಗ್ತಾ ಇದ್ದೀನಿ ಅಷ್ಟೇ, ನಾನು ಕುಡಿಯೋದಿಲ್ಲ ಅಂತ ಹೇಳಿದಾಗ ಮೀನನ್ ತಮ್ಮನ್ನ ಸೂರ್ಯ ಒಂದೇ ಸಮ ನೋಡ್ತಾ ಇರ್ತಾನೆ. ಅಂದರೆ ಬಾಮೈದ್ನನ್ನ ನೋಡಬೇಕಾದಾಗ, ಸರ್ ನಾನು ಯಾವತ್ತೋ ಒಂದಿನ ಸರ್ ಕುಡಿಯೋದು, ಡೈಲಿ ಏನು ಕುಡಿಯಲ್ಲ, ಡೈಲಿ ಕುಡಿಯೋರ್ಗೆ ಹೇಳಿ ಅದನ್ನು, ರೋಡಲ್ಲಿ ಕುಡಿದು ತೇಲಾಡ್ಕೊಂಡು ಹೋಗ್ತಾ ಇರ್ತಾರಲ್ವಾ ಅವ್ರನ್ನ ವಿಚಾರಣೆ ಮಾಡಿ, ನಾನು ಯಾವತ್ತೋ ಒಂದಿನ ಕುಡಿಯೋದಷ್ಟೇ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇಲ್ಲಿ ಸೂರ್ಯನಿಗೆ ಒಂಥರ ಬೇಜಾರಾಗ್ತಾ ಇರುತ್ತೆ ಅವನ ಮಾತುಗಳು ಕೇಳಿಬಿಟ್ಟು. ಮತ್ತೆ ಕೆಳಗಡೆ ಇಳಿತಾನೆ. ಸರ್ ನಾನು ವಾಸನೆ ಬರ್ತಿದ್ಯಾ, ಫಸ್ಟು ನೋಡಿ, ನನಗೆ ವಾಸನೆ ಬಂದರೆ ಬೇಕಾದರೆ ನೀವೇನಾದರೂ ಇದು ಮಾಡಿ, ನಾನು ಡ್ರಿಂಕ್ಸ್ ಮಾಡಿಲ್ಲ ಸರ್ ಅಂತ ಕೂಡ ಹೇಳ್ತಾನೆ. ಹಂಗೆ ಹೇಳಿದ್ರು ಕೂಡ ಪೊಲೀಸ್ನವರು ಡಾಕ್ಯುಮೆಂಟ್ಸ್ ತೋರಿಸು ಫಸ್ಟು ಅಂತ ಹೇಳಿದಾಗ, ಸರ್ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗೇ ಇದೆ ಅಂತ ಹೇಳ್ಬಿಟ್ಟು ಮೀನನ್ ತಮ್ಮ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಒಬ್ರಿಗೊಬ್ರು ವಾದಿ ಮಾಡ್ಕೋತಲೇ ಇರ್ತಾರೆ. ಅವನ ಬಗ್ಗೆ ಇವನು ಮಾತಾಡೋದು, ಇವನ ಬಗ್ಗೆ ಅವ್ನು ಮಾತಾಡೋದು, ಇದೇ ರೀತಿ ಮಾತಾಡ್ಕೋತಲೇ ಇರ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮತ್ತೆ ನಾಳೆ ಒಳ್ಳೆ ವಿಡಿಯೋ ಜೊತೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲೇವರೆಗೂ ಎಲ್ಲರೂ ನನ್ನ ಚಾನಲ್ನ ಇನ್ನೂ ಯಾರು subscribe ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ subscribe ಮಾಡ್ಕೊಳ್ಳಿ. 2 ಚಾನಲ್ ಇದೆ ನಂದು, Pavan Suni lifestyle, Sunitha Pavan. ಎಲ್ರಿಗೂ subscribe ಮಾಡ್ಕೊಳ್ಳಿ. Thank you all.